ಹಲೋ ಫ್ರೆಂಡ್ಸ್, ಅಂತಿಮವಾಗಿ ಎಲ್ಲ ಸ್ಪರ್ಧಾರ್ಥಿಗಳು ಕಾಯುತ್ತಿರುವಂತಹ ಒಳ ಮೀಸಲಾತಿ ವರದಿ ಶೀಘ್ರದಲ್ಲೇ ಜಾರಿಯಾಗಲಿದೆ. ಮುಖ್ಯಮಂತ್ರಿಗಳ ಕಾರ್ಯಾಲಯದಿಂದ ಬಿಡುಗಡೆಯಾದಂಥ ವರದಿ 2025 ಆಗಸ್ಟ್ 4, ಅಂದರೆ ನಾಳೆ ಬೆಳಗ್ಗೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ರಚಿಸಲಾಗಿರುವ ಆಯೋಗದ ಅಧ್ಯಕ್ಷರಾದ ನಿವೃತ್ತ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಎಚ್.ಎನ್. ನಾಗಮೋಹನ್ ದಾಸ್ ರವರಿಂದ ಅಂತಿಮ ವರದಿ ಸಲ್ಲಿಕೆ. ಮುಖ್ಯಮಂತ್ರಿಯವರ ಕೊಠಡಿ, ಮೂರನೇ ಮಹಡಿ, ವಿಧಾನಸೌಧ, ಬೆಂಗಳೂರು. SC ಒಳ ಮೀಸಲಾತಿ ವರದಿ 2025 ಆಗಸ್ಟ್ 4ರಂದು, 2025 ಆಗಸ್ಟ್ 4, ನಾಳೆ ಬೆಳಗ್ಗೆ 11ಕ್ಕೆ ಮಾನ್ಯ ನಿವೃತ್ತ ನ್ಯಾಯಾಧೀಶರು ಎಚ್.ಎನ್. ನಾಗಮೋಹನ್ ದಾಸ್ರವರಿಂದ ವರದಿ ಸಲ್ಲಿಕೆಯಾಗುತ್ತದೆ. ಎಲ್ಲರೂ ಕಾಯುತ್ತಿರುವಂಥ ಗುಡ್ ನ್ಯೂಸ್ ಇದು. ಓಕೆ, ಸ್ಪರ್ಧಾರ್ಥಿಗಳು ಕಾಯುತ್ತಿರುವಂಥ ವರದಿ ನಾಳೆ ಸಲ್ಲಿಕೆಯಾಗುತ್ತದೆ. ನಿಮ್ಮ ಅಧ್ಯಯನವನ್ನು ಮುಂದುವರಿಸಿ. Okay, thank you.